ಒಂದು ಕಡೆ ಪಂಚ ರಾಜ್ಯಗಳಲ್ಲಿ ಸೋಲನ್ನ ಅನುಭವಿಸ್ತಾರೆ, ಆದರೆ ಇನ್ನೊಂದು ಕಡೆ ಪ್ರಧಾನಿ ಮೋದಿ ಅವರು ಉತ್ತರ ಪ್ರದೇಶದಲ್ಲಿ SP BSP ನಡುವೆ ಏರ್ಪಟ್ಟಂತಹ ಮೈತ್ರಿ, ಈ ಬೆಳವಣಿಗೆಗಳಿಂದ ಹೆದರದಂತೆ ಕಂಡು ಬರ್ತಾ ಇದೆ ಮೋದಿ ಅವರು. ಮೈ ಅನ್ನೋ ಬದಲು ಹಮ್ ಅಂತ ಹೇಳಿದ್ರು, ನಾನು ಅನ್ನೋ ಬದಲು ನಾವು ಅನ್ನೋದು ಇದರಲ್ಲಿ ಮಾತಿನಲ್ಲಿ ಬಂತು. ದೇಶದ ಅಭಿವೃದ್ಧಿ ನನ್ನೊಬ್ಬನಿಂದ ಮಾತ್ರ ಸಾಧ್ಯ ಇಲ್ಲ, ನೀವು ಕೈ ಜೋಡಿಸಿದ್ರಷ್ಟೇ ಸಾಧ್ಯ. ಪಕ್ಷ ಪಕ್ಷದ ಕಾರ್ಯಕರ್ತರು ಕೈ ಜೋಡಿಸಿದಲ್ಲಿ ಮಾತ್ರ ಚುನಾವಣೆ ಗೆಲ್ಲಬಹುದು, ದೇಶವನ್ನ ಅಭಿವೃದ್ಧಿ ಮಾಡಬಹುದು ಅಂತ ಹೇಳಿದ್ರು.
और अभी कुछ दिन पहले इस गठबंधन का ट्रेलर भी बाहर आया है। आपने देखा होगा, तेलंगाना में गठबंधन का पराजय हो गया, बुरी तरह पराजय हो गया। और कर्नाटक में जहां गठबंधन की पहली सरकार बनी है, वहां के मुख्यमंत्री क्या कह रहे हैं? कर्नाटक के मुख्यमंत्री जो गठबंधन की सरकार के मुख्यमंत्री हैं, अभी तो कुछ ही महीने हुए हैं और ऐसे परेशान है, ऐसे परेशान है, वो कह रहे हैं कि उन्हें मुख्यमंत्री के बजाय एक क्लर्क मात्र बना करके रख दिया गया है।
ಓಕೆ, ನನ್ನ ಸಹೋದ್ಯೋಗಿ ಸುಖೇಶ್ ಈಗ ನನ್ನೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸುಖೇಶ್, ಇಷ್ಟು ದಿನ ಮೈ ಅನ್ನೋ ಬದಲಾಗಿ ಈಗ ಹಮ್ಮ ಅನ್ನೋ ಮಾತು ಪ್ರಧಾನಿ ಮೋದಿಯವರ ಬಾಯಲ್ಲಿ ಬರ್ತಾ ಇದೆ ಅಂತಂದ್ರೆ 5 ರಾಜ್ಯಗಳಲ್ಲಿ ಸೋಲನ್ನ ಅನುಭವಿಸಿದ ನಂತರ ಆಗಿರುವಂತ ಪಾಠನ ಅಂತ ಇದು.
ಖಂಡಿತ ಅರುಣ್, ಯಾಕಂತಂದ್ರೆ ಈ ಹಿಂದಿನ ಅವರ ಕೆಲವು ಮಾತುಗಳು ಮತ್ತು ಇವತ್ತಿನ ಮಾತುಗಳನ್ನ ನಾವು ತುಲನೆ ಮಾಡಿ ನೋಡೋದಾದ್ರೆ ಸಾಕಷ್ಟು ವ್ಯತ್ಯಾಸ ಕಂಡು ಬರ್ತಾ ಇರುವಂತದ್ದು. ಮತ್ತೆ ಅವರ ಹೇಳಿಕೆಗಳ ಎಲ್ಲವನ್ನು ಕೂಡ ಸೂಕ್ಷ್ಮವಾಗಿ ಗಮನಿಸ್ತಾ ಹೋದರೆ ಎಲ್ಲೋ ಒಂದ್ ಕಡೆ ಈ ಲೋಕಸಭೆ ಚುನಾವಣೆಗೆ ಇನ್ನುಳಿದ ಕೆಲವು ಪ್ರಾದೇಶಿಕ ಪಕ್ಷಗಳೊಂದಿಗೆ NDA ಮೈತ್ರಿ ಮಾಡಿಕೊಳ್ಳುವ ಅಥವಾ ಮುಕ್ತ ಆಹ್ವಾನವನ್ನು ಕೊಡುವ ಅಥವಾ ಅವರೊಂದಿಗೆ ವಿಶ್ವಾಸವನ್ನು ಗಳಿಸುವ ಈ ರೀತಿಯ ಒಂದು ಸಾಫ್ಟ್ ನಡೆಯನ್ನ ಅವರು ಪ್ರದರ್ಶಿಸ್ತಿದ್ದಾರೆ ಅನ್ನುವಂತ ಅನುಮಾನ ಮೂಡುವ ರೀತಿಯಲ್ಲಿದೆ ಅವರ ಮಾತುಗಳು. ಯಾಕಂತಂದ್ರೆ ಒಟ್ಟಾರೆಯಾಗಿ ಎಲ್ಲಾ ಒಂದು ಬೆಳವಣಿಗೆಗಳನ್ನ ಇದುವರೆಗೆ ಅವರ ಅಂತರವನ್ನು ಕಾಯ್ದುಕೊಂಡಂತಿರ್ಬೋದು, ಅಥವಾ ರಾಜಕೀಯವಾಗಿ ಅವರು ಮಾಡಿದಂತ ಆರೋಪ ಇರ್ಬೋದು, ಅಥವಾ ಚುನಾವಣೆಯನ್ನು ಎದುರಿಸುವಂತ ಅಗ್ರೆಸಿವ್ನೆಸ್ ಇರ್ಬೋದು, ಆ ಒಂದು ರೀತಿಯೇ ಬೇರೆ ಇತ್ತು. ಇವತ್ತು ಅವರ ಮಾತಿನಲ್ಲಿ ವ್ಯಕ್ತವಾದಂತ ರೀತಿಯ ಜೊತೆಗೆ ರಾಜ್ಯದ ವಿಚಾರದಲ್ಲೂ ಕೂಡ ಅವರು ಕಾಂಗ್ರೆಸ್ ಅನ್ನ ಬೈದ್ರೆ ಹೊರತು JDS ಅನ್ನ ಬೈಲಿಲ್ಲ. ಅಂದ್ರೆ ಕಾಂಗ್ರೆಸ್ ಕೊಡ್ತಿರುವಂತ ಕಿರುಕುಳ ಅಥವಾ ಕ್ಲರ್ಕ್ ರೀತಿಯಲ್ಲಿ ನಡೆಸ್ಕೊಳ್ಳುತ್ತೆ ಅನ್ನುವ ರೀತಿಯಲ್ಲಿ ಮಾತನಾಡಿದ್ರೆ ಹೊರತು, ಅಂದ್ರೆ ಮುಖ್ಯಮಂತ್ರಿಯವರಿಗೆ ಆ ರೀತಿಯ ಒತ್ತಡವನ್ನು ಇದೆ ಅನ್ನುವಂತ ಮಾತನ್ನು ಹೇಳೋದ್ರ ಜೊತೆಗೆ ಮುಖ್ಯಮಂತ್ರಿಯವರ ಬಗ್ಗೆ ಸಿಂಪತಿಯನ್ನು ವ್ಯಕ್ತಪಡಿಸಿದ ಹೊರತು ಕಾಂಗ್ರೆಸ್ನ ವಿರುದ್ಧವೇ ಅವರು ಮಾತನಾಡಿರುವಂತದ್ದು ಬಹುಶಃ NDA ಕೂಟಕ್ಕೆ ಬೇರೆಯವರನ್ನ ಸೆಳೆಯುವ, ಸೇರಿಸಿಕೊಳ್ಳುವ ಅಥವಾ ಸೌಹಾರ್ದಯುತ ಸಂಬಂಧ ಹುಟ್ಟಿಕೊಳ್ಳುವಂತ ನಿಟ್ಟಿನಲ್ಲಿ ಬೇಕಾದಂತ ಒಂದು ಅಡಿಪಾಯವನ್ನ ಪ್ರಧಾನಿಯವರು ಹಾಕ್ತಾ ಇದ್ದಾರೆ ಅನ್ನುವಂಥ ರೀತಿಯಲ್ಲಿ ಅವರ ಮಾತುಗಳು ಕಂಡು ಬಂತು ಅರುಣ್.
ಓಕೆ ಸುಖೇಶ್, ನಿಮ್ಮೆಲ್ಲ ಮಾಹಿತಿಗೆ ಧನ್ಯವಾದಗಳು.
ಓಕೆ, ಈ ಬಗ್ಗೆ ಮಾತನಾಡೋಕೆ ಮೋದಿಗೆ ಸಾಧ್ಯನಾ ಅನ್ನೋ ಪ್ರಶ್ನೆ ಕೂಡ ಬಿಜೆಪಿ ಜೊತೆಗೆ ಹೋದಾಗ್ಲೂ ಇಂಥದ್ದೇ ಕಹಿ ಅನುಭವ ಆಗಿತ್ತು ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಈಗ ಸದ್ಯಕ್ಕೆ ಸಚಿವ eshwar khandre ಅವರು ಮಾತನಾಡ್ತಾ ಇದ್ರೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಮಾತಾಡ್ತಿದ್ರೆ ನೋಡೋಣ.
ಕೇಂದ್ರದಲ್ಲಿ ಬಿಜೆಪಿ ಏನು ಜನವಿರೋಧಿ ನೀತಿ ಇದೆ, ಇದನ್ನು ಜನರಿಗೆ ಮುಟ್ಟಿಸ್ಲಿಕ್ಕಂತ ಕೆಲಸ ಕರ್ನಾಟಕದವರು ಮಾಡ್ತಾ ಇದ್ದಾರೆ. ಮೈತ್ರಿ ಸರ್ಕಾರ ಯಶಸ್ವಿಯಾಗಿ ನಡೀತಾ ಇದೆ. ಈಗ ಹೆಂಗಾದ್ರೂ ಮಾಡಿ ಈ ಸರ್ಕಾರವನ್ನು ಕಿತ್ತಾಕ್ಬೇಕು ಅಂತೇಳಿ ಆಪರೇಷನ್ ಕಮಲ್ ಮಾಡ್ಲಿಕ್ಕೆ ಕುಮ್ಮಕ್ಕವನ್ನು ಕೊಟ್ಟಿದ್ರು. ಮತ್ತೆ ಈಗ ಮೈತ್ರಿ ಸರ್ಕಾರದ ಕಾರ್ಯಕ್ರಮಗಳೇನು ಯಶಸ್ವಿಯಾಗಿ ನಡೀತಾ ಇದೆ, ಜನರಿಗೆ ಮುಟ್ತಾ ಇದೆ. ನಾವು ರೈತರ ಸಾಲ ಮನ್ನಾದ ಬಗ್ಗೆನೂ ಇದು ಒಂದು ಲಾಲಿಪಾಪ್ ಕೊಟ್ಟಿದ್ದಾರೆ, ಸಾಲನೇ ಮನ್ನಾ ಮಾಡಿಲ್ಲ ಅಂತ ಹೇಳಿ ಸುಳ್ಳು ಹೇಳುವಂತ ಒಂದು ಪ್ರಯತ್ನವನ್ನು ಮಾಡಿದರು. ಪಂಚರಾಜ್ಯದ ಚುನಾವಣೆಗಳಲ್ಲಿ ಸೋಲನ್ನು ಅನುಭವಿಸಿದ್ದಾರೆ. 2019 ಲೋಕಸಭೆ ಚುನಾವಣೆಯಲ್ಲಿ ಮತ್ತೆ ಸೋಲ್ತೀವಿ ಅನ್ನುವಂತ ಒಂದು ಭಯದಿಂದ, ಹತಾಶ ಮನೋಭಾವದಿಂದ ಇಂಥ ಒಂದು ಕೆಳಮಟ್ಟದ ಹೇಳಿಕೆಗಳನ್ನು ಕೊಟ್ಟು ಆ ಪ್ರಧಾನಮಂತ್ರಿ ಪದವಿ ಸ್ಥಾನಕ್ಕೆ ಒಂದು ಅಗೌರವ ತರುವಂತ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಅವರು ಯಾವುದಕ್ಕೆ ಉತ್ತರ ದೇಶ ಅವರಿಂದ ಉತ್ತರ ಕೇಳ್ತಾ ಇದೆ. 2014ರಲ್ಲಿ ಅವರ ಅಧಿಕಾರಕ್ಕೆ ಬಂದಂತಹ ಸಂದರ್ಭದಲ್ಲಿ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅನ್ನುವಂಥ ಮಾತನ್ನು ಯುವಕರಿಗೆ ಹೇಳಿದ್ರು. ಒಂದೇ ಒಂದು ಉದ್ಯೋಗ ಇವತ್ತು ಸೃಷ್ಟಿ ಮಾಡಿಲ್ಲ. ನವೆಂಬರ್ನ ಇಂಡಸ್ಟ್ರಿಯಲ್ ಗ್ರೋತ್, ಕೈಗಾರಿಕೆಗಳ ಉತ್ಪಾದನೆ ಏನಿದೆ ಅದ ಇಡೀ 17 ತಿಂಗಳಲ್ಲೇ ಇಡೀ ಇವತ್ತು ಎಲ್ಲಕ್ಕಿಂತ ಕೆಳಮಟ್ಟಕ್ಕೆ ಇಳಿದಿದೆ. ಸಾವಿರಾರು ಲಕ್ಷಾವಧಿ ಕೋಟಿ ಕೋಟಿ ಯುವಕರು ತಮ್ಮ ಉದ್ಯೋಗವನ್ನು ಕಳೆದುಕೊಂಡಿದ್ದಾರೆ. ರೈತರು ಹಿಡಿಶಾಪ ಹಾಕ್ತಾ ಇದ್ದಾರೆ. ಇವತ್ತು ಕಪ್ಪು ಹಣ ಒಂದೇ ಒಂದು ರೂಪಾಯಿ ಕಪ್ಪು ಹಣ ತಂದಿಲ್ಲ ಅವರು. ಮಹಿಳೆಯರು ಇವತ್ತಿನ ದಿವಸ ಸುರಕ್ಷತೆಗಾಗಿ ನಾವು ನೋಡ್ತಾ ಇದ್ದೀವಿ, ಅನೇಕ ಕಷ್ಟಗಳನ್ನು ಅನುಭವಿಸ್ತಾ ಇದ್ದಾರೆ. ಆರ್ಥಿಕ ಕುಸಿತ ಆಗಿದೆ. ಇವೆಲ್ಲ ಜ್ವಲಂತ ಸಮಸ್ಯೆಗಳ ಬಗ್ಗೆ ಅವರು ಯಾವುದೇ ರೀತಿಯ ಒಂದು ಹೇಳಿಕೆಗಳನ್ನು ಕೊಡದೆ ಬರೀ ಇವತ್ತು ನೋಡಿ ಸುಮಾರು ವರ್ಷದಿಂದ ಮಂದಿರ ಮಾಡ್ತೀವಿ ಅಂತ ಹೇಳಿ ಅದರಲ್ಲೂ ಮೋಸ ಮಾಡಿದ್ರು, ವಂಚನೆ ಮಾಡಿದ್ರು, ಸುಳ್ಳು ಹೇಳಿದ್ರು, ಮತ್ತೆ ಈಗ ಸುಳ್ಳು ಹೇಳುವಂತ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಇವತ್ತೇನು ಮೇಲ್ವರ್ಗದವರಿಗೆ ಮೀಸಲಾತಿ ಕೊಡ್ತೀವಿ ಅನ್ನುವಂಥದ್ದು ಯಾವತ್ತಿಗೂ ತರಬೇಕಾದಂಥದ್ದು ಅವ್ರು ಬಂದ ನಂತರ. ಆದ್ರೆ ಇದು ಬರೀ ರಾಜಕೀಯ ಗಿಮಿಕ್ ತರ ಇದನ್ನು ಜನರಿಗೆ ಈಗ ಕೊನೆ ಗಳಿಗೆಯಲ್ಲಿ ಮಾಡಿ ಮತ್ತೆ ಮೋಡಿ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರಲ್ಲೇ ಆಗ್ಲಿ ಮೋದಿಯವರ ಮೋಡಿ, ಬಿಜೆಪಿಯ ಯಾವುದೇ ಒಂದು ಕೋಮುವಾದಿ ವಿಚಾರಗಳು ಇವತ್ತು ಜನ ಅದಕ್ಕೆ ನಂಬೋದಿಲ್ಲ. ಜನ ಅವರಿಗೆ ತಿರಸ್ಕಾರ ಮಾಡ್ತಾ ಇದ್ದಾರೆ. ಮತ್ತೆ ಅವರು ಏನು ಜನರಿಗೆ ಸುಳ್ಳು ಹೇಳಿದ್ದಾರೆ, ಮೋಸ ಮಾಡಿದ್ದಾರೆ, ಮತ್ತೆ ಇವತ್ತಿನ ದಿವಸ ಜನರ ಜೊತೆಯಲ್ಲಿ ಚೆಲ್ಲಾಟ ಆಡಿದ್ದಾರೆ, ರೈತರ ಜೊತೆಯಲ್ಲಿ, ಶೋಷಿತರ ಜೊತೆಯಲ್ಲಿ, ಇವತ್ತು ಮಹಿಳೆಯರ ಜೊತೆಯಲ್ಲಿ.